ಕೇಳ್ರಮ್ಮ ಅಲ್ಲಿ ಅಂತ ರಾಮದುರ್ಗ DSP. ನಿಮ್ಮ ಸಮಸ್ಯೆ ಏನಿದೆ ಹೇಳ್ರಿ, ಅಮಿಕೇಬಲ್ ಆಗಿ ಅದನ್ನ ಏನು ಸಾಲ್ವ್ ಮಾಡೋಕೆ ಸಾಧ್ಯ ಇದೆ ಅದನ್ನ ಮಾಡೋಣ. ಹೇಳ್ರಿ. ತಡಿ, ಒಬ್ರು ಯಾರೋ ಮಾತಾಡ್ರಿ.
ನಮ್ಗೆ ಏನ್ ತೊಂದರೆ ಆಗತ್ತಂದ್ರ 2000 ನಾವು ಹುಟ್ದಾಗಿಂದ ಬಸ್ ಸ್ಟಾಪ್ ಇಲ್ಲ ಬಿಡ್ರಿ ನಮ್ಮ ಊರಿಗೆ. ನಾವು ದಿವಸಾನು ದಿನಂಪ್ರತಿ ಅಂತ ಸಿರ್ಸಂಗಿಗೆ ಹೋಗಿ ಹತ್ಬೇಕ್ರಿ. ನಾವಾಗ್ಲಿ, ನಮ್ಮ ಹೆಣ್ಮಕ್ಳಾಗ್ಲಿ, ನಮ್ಮ ಅತ್ತಂಗ್ಯಾರಾಗ್ಲಿ, ದೊಡ್ಡ ಗುರು ಹಿರಿಯರಾಗ್ಲಿ, ಕುಂಟ್ರಾಗ್ಲಿ, ಕುರುಡ್ರಾಗ್ಲಿ ಎಲ್ಲಾರು ಸಿರ್ಸಂಗಿಗೂ ಹತ್ಬೇಕ್ರಿ.
ಆಯ್ತು, KSRTC
ಸಿರ್ಸಂಗಿ ಹೋಗಿ ಹತ್ಬೇಕ್ರಿ. ಇದು ಯಾವ ರೀತಿ ತೊಂದರೆ ಆಗತ್ತಂದ್ರ ಬೆಳಿಗ್ಗೆ ನಮ್ಮ ಹೆಣ್ಮಕ್ಳು ಹೋಗ್ತಿರ್ತಾರೆ ಕಾಲೇಜ್ಗೆ. ಅಲ್ಲಿ ಕಲಾಪುರಾಗ, ಇಲ್ಲಿ ಕಲಾಪುರ ದಾರಿ ಐತಲ್ರಿ, ಇಲ್ಲಿ ಗಂಡ್ಮಕ್ಳು ಎರಡು ಕುಂತಿರ್ತಾರೆ. ಎರಡು ಕುಂತಾಗ ಅಲ್ಲಿ ಹೋಗಾಕ ನಮ್ಮ ಹೆಣ್ಮಕ್ಳಿಗೆ ತೊಂದರೆ ಆಗತೈತ್ರಿ. ಹೊಳ್ಳಿ ವಯಸ್ಸಾದವ್ರು ಇರ್ತಾರೆ, ವಯಸ್ಸಾದವ್ರಿಗೆ ಹೋಗಾರ್ಕೂನು ಇಲ್ಲಿಂತ್ರ ಸಿರ್ಸಂಗಿ ಹೋಗಾಕ ಒಂದ್ 1.5 ಕಿಲೋಮೀಟರ್ ಐತ್ರಿ. ಅವ್ರಿಗೆ ಹೋಗಿ ಹತ್ತಾಕನು ತೊಂದರೆ ಆಗತ್ರಿ. ಹೊಳ್ಳಿ ನಮ್ಮ ಕಾಲೇಜ್ ಹುಡುಗರು, ಹೆಣ್ಣು ಹುಡುಗರು ಎಲ್ಲಾರು ಇರ್ತಾರೆ. ಕಾಲೇಜ್ ಹುಡುಗರಿಗೆ ಅಲ್ಲಿ ಹೋಗಿ ಹತ್ತೋಕನ ಬಸ್ ಮಿಸ್ ಆಗತ್ತೆ, ಒಂದ್ ಸ್ವಲ್ಪ ತೊಂದರೆ ಆಗತೈತ್ರಿ.
ಈಗ ಕಾಲೇಜ್ಗೆ ರಾಮದುರ್ಗ ಹೋಗ್ತಾರ ಅಥವಾ
ರಾಮದುರ್ಗ ಹೋಗ್ತಾರೆ, ಸವದತ್ತಿ ಹೋಗ್ತಾರೆ, ನರಗುಂದ ಹೋಗ್ತಾರೆ, ಧಾರವಾಡ ಹೋಗ್ತಾರೆ, ಹುಬ್ಳಿ ಹೋಗ್ತಾರೆ, ಎಲ್ಲರಿಗೂ ತೊಂದರೆ ಆಗತ್ತ ಸರ್. ಈಗ ರೀತಿ ಯಾವ ರೀತಿ ಯಾವಾಗಿಂದ ತೊಂದರೆ ಆಗತ್ತದ, ನಾವು ಹುಟ್ಟಾಗ ಬಸ್ ಇಲ್ಲ ಅಂದ್ರೆ ಅವಾಗಿಂದ ತೊಂದರೆ ಆಗತ್ತೆ. 2023 ಸ್ಟ್ರೈಕ್ ಮಾಡಿವ್ರಿ. 2023 ಸ್ಟ್ರೈಕ್ ಮಾಡಿದಾಗ ಆಯ್ತಪ್ಪ ನೀವು ಅಷ್ಟು ಬಸ್ ಸ್ಟಾಪ್ ಆಗ್ಲಿಕ್ಕಂದ್ರು ದಾಂಡೇಲಿ ಇದು ಧಾರವಾಡ ಭಾಗ ಹಳಿಯಾಳ ಘಟಕ, ಸವದತ್ತಿ ಘಟಕ ಸ್ಟಾಪ್ ಮಾಡ್ತೇವೆ ಅಂತ ಆರ್ಡರ್ ಕಾಪಿ ಕೊಟ್ರಿ. ಆ ಆರ್ಡರ್ ಕಾಪಿ ಕೊಟ್ಬಿಟ್ಟ 3 ವರ್ಷ ಆದ್ರೂ ಒಂದು ಬಸ್ನು ತರಬ್ಲಿಲ್ರಿ. ಹೊಳ್ಳಿ ಮೊನ್ನೆ ಎಷ್ಟನೇ ತಾರೀಕು ಆಗಿತ್ತಲ್ರಿ, 28ನೇ ತಾರೀಕಿಗೆ ಮತ್ ಮಾಡಿದ್ರು ನಾವು ಇದ ಹೋದ ತಿಂಗಳ್ರಿ. 28ನೇ ತಾರೀಕಿಗೆ ಏನಂದಿದ್ರು, 15ನೇ ತಾರೀಕಿಂದ ತಡ್ಕೋರಪ್ಪ, 15ನೇ ತಾರೀಕಿಗೆ ಅಂದ್ರೆ ಎಲ್ಲಾ ಬಸ್ಗಳು ಸ್ಟಾಪ್ ಮಾಡೋಂಗ್ ಮಾಡ್ತೇವೆ. ಸ್ಟಾಪ್ ಮಾಡೋಂಗ್ ಮಾಡ್ಲಿಕ್ಕಂದ್ರೆ ನಿಮ್ CPI sir ಬಂದಿದ್ರಿ ಸವದತ್ತಿ ಅವರು, ಹೊಳ್ಳಿ ಎಲ್ಲರೂ ಡಿಪೋ ಮ್ಯಾನೇಜರ್ ಸರ್ ಬಂದಿದ್ರು, ಹೊಳ್ಳಿ ತಹಸೀಲ್ದಾರ್ ಸರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಎಲ್ಲಾ ಮಾಡಿದ್ರಿ. ಸ್ಟಾಪ್ ಮಾಡ್ಲಿಲ್ಲ ಅಂದ್ರೆ ನಾವ ನಿಮ್ಗೆ ಸಪೋರ್ಟ್ ಕೊಡ್ತೇವೆ, ಫುಲ್ ಸಪೋರ್ಟ್. ಎಲ್ಲಾ ಬಸ್ಗಳು ಸ್ಟಾಪ್ ಆಗ್ಲಿಕ್ಕಂದ್ರೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೇವೆ. ಹೊಳ್ಳಿ ಏನೋ ಒಂದ್ ತೊಂದ್ರೆ ಬಂದ್ರು ನಾವು ನಿರ್ವಹಿಸ್ಕೊಡ್ತೇವೆ ನಿಮ್ಗೆ ಅಂತ ಹೇಳಿದ್ರು. ಆದ್ರೆ ಇದುವರೆಗೆ ಆದ್ರೂ ನಮ್ಮ ಊರಿಗೆ ಬಸ್ ಸ್ಟಾಪ್ನು ಇಲ್ರಿ. ನಮ್ಮ ಸಮಸ್ಯೆನೂ ಪರಿಹಾರ ಮಾಡಾರಿಲ್ರಿ. ನಾವು ಮುಂಜಾನೆ 7-8 ಗಂಟೆಗೆ ಕುಂತಿದ್ದೇವ್ರಿ. ಆದ್ರೂ ಇದುವರೆಗೆ ಆದ್ರೂ ನಮ್ಗೆ ಯಾರು ಅಧಿಕಾರಿಗಳು ಬಂದಿಲ್ಲ, ಏನು ಬಂದಿಲ್ಲ ಅಂತ ಅಂದ್ಮೇಲೆ ನಾವ್ ಯಾರಿಗಂತ ಸ್ಪಂದಿಸ್ಬೇಕು ಸರ್? ಯಾರು ಬಂದು ಸ್ಪಂದನೆನೇ ಮಾಡುವಲ್ರಿ ನಮ್ಗೆ. ನಾವೇನು ನಮ್ ಗೋವನಕೊಪ್ಪ ಏನ್ ನಮ್ಮ ಸವದತ್ತಿ ತಾಲೂಕು ಇದ್ರೊಳಗೆ ಲಿಸ್ಟ್ನಾಗ ಆಯ್ತು ಏನಿಲ್ಲೋ, ಏನ್ ನಮ್ದು ಊರಿಗೆ ಏನ್ ನಮ್ ಸಮಸ್ಯೆಗಳು ಪರಿಹಾರ ಮಾಡಾಕ ನಮ್ ಕೈಲಿ ಆಗ್ತದೋ, ಮೇಗಿನ ಅಧಿಕಾರಿ ಕೈಲಿ ಆಗ್ತದೋ ಏನ್ ಆಗೋದಿಲ್ಲೋ, ಅದನ್ನಾರ ಹೇಳ್ರಿ ಸರ್, ಅದನ್ನಾರ ಮಾಡೋಣ ಸರ್ ಅದನ್ನ ಅಂತಾರ.
ಟೋಟಲ್ ಎಷ್ಟು ಬಸ್ ಅವ್ರ ಮೇಲೆ ನಿಮ್ಮ
62 ಅದಾವ ಸರ್.
ಎಲ್ಲ ನೀವೀಗ ಎಷ್ಟು ಬಸ್ ಎಕ್ಸೆಸ್ ಮಾಡೋಕ್ಕಾಗತ್ತೆ? ಈಗ ನಿಮ್ಮಲ್ಲಿ ಡಿಪೋ
ಈಗ ನಮ್ಮ ವಾಯುವ್ಯ ಕರ್ನಾಟಕದ ಏನು ಅದಾವ ಸರ್, KSRTC ಹೊರತುಪಡಿಸಿ, ಈಶಾನ್ಯ ಹೊರತುಪಡಿಸಿ ನಮ್ಮ ಎಲ್ಲ ಆಗಿದ್ದಾವೆ ಸರ್. ಅವರು 10,
ಎಷ್ಟು ಗಾಡಿ
ಅವು 10 ಗಾಡಿ ಅದಾವ ಸರ್. ನಮ್ಮ ಬಿಟ್ಟು ಅವರು ಅವು 10 ಗಾಡಿ ಬಿಟ್ಟು ನಮ್ಮ ಅಂತರ್ರಾಜ್ಯ ಮಂಟ್ರಾಪುರ, ಸೋಲಾಪುರ, ತುಳಜಾಪುರ ಇವೊಂದು 5 ಗಾಡಿ ಅದಾವ ಸರ್.
ಅವ್ರಿಗೆ ಸಿಗ್ತಾ ಇಲ್ಲ. ನಿಮ್ಮ ಕಡೆ ಯಾರ ಕಡೆ ಇದ್ರಿ ಕೊಡ್ರಿ.
ಅಲ್ಲ, ನಿಮ್ಮೂರಿಗೆ ಬಸ್ ಸ್ಟಾಪ್ ಅಂತ ಏನಾರ ಒಂದು ಐತೆ?
ಇಲ್ಲ ಸರ್.
ಎಲ್ಲೈತೆ ಏನ್ರಿ?
ಅವು 23 ಆಗಿಂತ ಅವು ಇದ್ದಿದ್ದಿಲ್ಲ ಲೆಟರ್ಗಳು ಎಲ್ಲದಾವು.